ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅರಮನೆ ಆವರಣದಲ್ಲಿ ಯೋಗ ಪ್ರದರ್ಶನ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇಂದು ಮೈಸೂರು ಅರಮನೆಯಲ್ಲಿ ಯೋಗ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದ್ರು. ಈ ಬಾರಿ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಘೋಷವಾಕ್ಯದಡಿ ಯೋಗ ದಿನಾಚರಣೆ ಆಚರಿಸಲಾಯಿತು. ಯೋಗ ದಿನಾಚರಣೆಯಲ್ಲಿ ಸಾವಿರಾರು ಯೋಗಪಟುಗಳು ಭಾಗಿಯಾಗಿ ವಿವಿಧ ಯೋಗ ಭಂಗಿಗಳನ್ನು ಪ್ರದರ್ಶಿಸಿದ್ರು. ಇದೇ ಮೊದಲ ಬಾರಿ ಅಂಧ ವಿದ್ಯಾರ್ಥಿಗಳು ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗಿಯಾಗಿದ್ರು. ಹಲವು ಮಂದಿ ವಿದೇಶಿಗರು ಕೂಡ ಭಾಗಿಯಾಗಿದ್ರು. ಮೂರು ಬಾರಿ ಶಂಖನಾದ ಮೊಳಗಿಸುವ ಮೂಲಕ ಯೋಗಾಸನಕ್ಕೆ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕ ಶ್ರೀವತ್ಸ, ಮೈಸೂರು ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಎಸ್ಪಿ ವಿಷ್ಣುವರ್ಧನ್, ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ರು.
ಒನ್ ಝೀರೋ. ನಿಧಾನ ಕೈನ ಇಳಿಸಿ ಬಲಗಾಲನ್ನ ಕೆಳಗಡೆ ಬಿಡಿ. ಈಗ ಎಡಭಾಗದಿಂದ ಮಾಡೋಣ. ಎಡಗಾಲನ್ನ ಮಡಿಸಿ.
ಮತ್ತೆ ಅದೇ ಸಮಸ್ಥಿತಿಗೆ ಬನ್ನಿ, ಸಾಮಾನ್ಯ ಸ್ಥಿತಿಗೆ ಬನ್ನಿ. ಈಗ ಕುತ್ತಿಗೆಯ ಎರಡು ಪಾರ್ಶ್ವಗಳ ಬಾಗುವಿಕೆ. ಉಸಿರನ್ನ ಬಿಡ್ತಾ ಬಲಭಾಗಕ್ಕೆ ಕತ್ತನ್ನ.
असतो मा सद्गमय तमसो मा ज्योतिर्गमय मृत्योर्मा अमृतं गमय। ॐ शान्ति शान्ति शान्तिः।
ಕಾರ್ಯಕ್ರಮವು ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳ್ತಾ, ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಾ ಇರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಎಲ್ಲರ ಪರವಾಗಿ.
ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಶಾಸಕರು, ಮಹಾರಾಜರು ಆಗಿರುವಂತಹ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ, ಇಲ್ಲಿ ಉಪಸ್ಥಿತರಿರುವಂತಹ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಯುಷ್ ಸಮಿತಿ ಅಧ್ಯಕ್ಷರು, ಮೈಸೂರು ಅರಮನೆ ಮಂಡಳಿ ಅಧ್ಯಕ್ಷರು ಆಗಿರುವಂತಹ ಶ್ರೀ ಲಕ್ಷ್ಮೀಕಾಂತ್ ರೆಡ್ಡಿ ಸರ್ ಇವರನ್ನು ನಾನು ನಾನು ನಿಮ್ಮೆಲ್ಲರ ಪರವಾಗಿ, ಆಯುಷ್ ಇಲಾಖೆಯ ಪರವಾಗಿ ಹಾಗೂ ಭಾರತೀಯ ಭಾಷಾ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಅಪರ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಶಿವರಾಜ್ ಇವರನ್ನು ನಾನು.
ಪಾರಂಪರೆಗೆ ಒಂದು ಬಹಳ ದೊಡ್ಡ ಭಾಗ ಮೈಸೂರಿನ ವಾತಾವರಣ. ಇಡೀ ಬೆಳಗ್ಗೆ ನೀವು ಎಲ್ಲೇ ಆದರೂ ಮೈಸೂರಲ್ಲಿ ನೀವು ಆಚೆಗೆ ಹೋದ್ರೆ ಅದು ಒಂದು ಯೋಗದ ವಾತಾವರಣ ಇರತ್ತೆ. ಮೈಸೂರಿನ ಸಮಸ್ತ ನಾಗರಿಕರು ಯೋಗದ ರಾಯಭಾರಿಗಳು ಆಗ್ಬೇಕಾಗಿದೆ. ಇದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಇವತ್ತಿನ ಯೋಗ ಅಥವಾ ಆಧುನಿಕ ಯೋಗ ಇವತ್ತು ಇಡೀ ವಿಶ್ವದಲ್ಲಿ ಎಲ್ಲರಿಗೂ ಲಭ್ಯವಿದ್ರೆ ಮತ್ತು ಆಧುನಿಕ ಯೋಗವನ್ನು ರೂಪಿಸಿದ್ದ ಕೀರ್ತಿನೂ ಕೂಡ ಮೈಸೂರಿಗೆ ಸೇರಬೇಕಾಗಿದೆ. ಶ್ರೀ ಟಿ ಕೃಷ್ಣಮಾಚಾರ್ಯರು ಮಹಾರಾಜರ ಒಂದು ಅಪ್ಪಣೆಯೊಂದಿಗೆ ಬನಾರಸ್ ಹಿಂದೂ ಯೂನಿವರ್ಸಿಟಿಯಿಂದ ಇಲ್ಲಿಗೆ ಬಂದಿದ್ರು. ಇಡೀ ಯೋಗಾಭ್ಯಾಸವನ್ನು ಪರಿವರ್ತನೆ ಮಾಡಿದ್ರು. ಹಿಂದೆ ಅದು ಬರಿಯಾಗಿ ಒಂದು ಸ್ಟ್ಯಾಟಿಕ್ ಆಗಿರ್ತಕ್ಕಂಥ ಒಂದು ಪದ್ಧತಿಯಾಗಿತ್ತು. ಹೌದು, ಅದರಲ್ಲಿ ಒಂದು ಆಧ್ಯಾತ್ಮಿಕವಾದಂಥ ಚಿಂತನೆಯೂ ಸಹ ಇತ್ತು ಮತ್ತು ಅದರದ್ದೇ ರೀತಿಯಾದಂಥ ಒಂದು ಯಾವ ರೀತಿ ನಾವು ಜೀವನವನ್ನು ಮುಂದುವರಿಬೇಕಾಗಿರ್ತಕ್ಕಂಥ ಪದ್ಧತಿ ಇತ್ತು. ಆದ್ರೆ ಇವತ್ತು ಯೋಗ ಇಷ್ಟು ಒಂದು ಇಡೀ ವಿಶ್ವದಲ್ಲಿ ಇದರ ಪ್ರಭಾವ ಇಷ್ಟು ದೊಡ್ಡ ಮಟ್ಟದಲ್ಲಿ ಇದ್ರೆ ಅದು ಅವರು ಯಾವ ರೀತಿ ಯೋಗವನ್ನು ಪರಿವರ್ತನೆ ಮಾಡಬೇಕು ಮಾಡಿದ್ರು ಅಂತ ನೀವೆಲ್ಲರೂ ಅರ್ಥ ಮಾಡೋ ಮಾಡ್ಕೋಬೇಕಾಗಿದೆ. ಬರೀ ಒಂದು ಸ್ಟ್ಯಾಟಿಕ್ ಆಗಿರ್ತಕ್ಕಂಥ ಒಂದು ವ್ಯಾಯಾಮ ಪದ್ಧತಿಯನ್ನು ಒಂದು ಡೈನಾಮಿಕ್ ಫ್ಲೋ ಆಗಿ ವಿನ್ಯಾಸ ಪದ್ಧತಿಗೆ ಅವರು ಪರಿವರ್ತನೆ ಮಾಡಿ ನಂತರ ಸೂರ್ಯ ನಮಸ್ಕಾರ ಸಹ ಇಲ್ಲಿರುವಂತದ್ದು ಏನು ವಜ್ರಮುಷ್ಟಿ ಮತ್ತು ಕುಷ್ಟಿಯ ಒಂದು ಅಖಾಡಗಳಲ್ಲಿ ನೋಡ್ತಾ ಇರುವಂತಹ ಪದ್ಧತಿ, ಆ ದಂಡಗಳನ್ನು ಕೂಡ ಅಳವಡಿಸಿಕೊಂಡು ಆ ಸೂರ್ಯ ನಮಸ್ಕಾರ ಪದ್ಧತಿಯನ್ನು ಕೂಡ ಇಲ್ಲೇ ಮೈಸೂರಲ್ಲಿ ಪ್ರಾರಂಭ ಮಾಡಿದ್ದು ಶ್ರೀ ಟಿ ಕೃಷ್ಣಮಾಚಾರ್ಯರು. ಅದಾಗಿದ ನಂತರ ನಮ್ಮ ಅವರ ಶಿಷ್ಯರಾದಂತಹ ಪಟ್ಟಾಭಿ ಜೋಯ್ಸರ್ ಇರ್ಬೋದು, ಬಿ ಕೆ ಎಸ್ ಅಯ್ಯಂಗಾರ್ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಒಂದು ಪಾರಂಪರೆಯನ್ನು ಮುಟ್ಟಿಸಿ ಇಂಥ ಒಂದು ಒಳ್ಳೆಯ ಪಾರಂಪರೆ ಮೈಸೂರಿಂದಾನೇ ಶುರುವಾಗಿದ್ದು. ಇದು ಸಮಸ್ತ ಮೈಸೂರಿನ ನಮ್ಮ ನಿಮ್ಮೆಲ್ಲರ ಪೂರ್ವಜರ ಒಂದು ಕೊಡುಗೆ. ಅದು ನಾವು ಬಹಳ ಸ್ಪಷ್ಟವಾಗಿ ಎಲ್ಲ ಕಡೆ ಹೇಳಬೇಕಾಗಿದೆ. ಇವತ್ತು ಆಧುನಿಕ ಯೋಗ ಅಂದ್ರೆ ಅದು ಮೈಸೂರು. ಮೈಸೂರು ಒಂದು ಸಾಂಸ್ಕೃತಿಕ ನಗರಿ, ಅದ್ರ ಜೊತೆಗೆ ಬಹಳ ಒಂದು ದೊಡ್ಡ ಭಾಗ ನಮ್ಮ ಯೋಗ ಅಂತ ಎಲ್ಲ ಬಹಳ ಸ್ಪಷ್ಟವಾಗಿ ನಾವು ಹೇಳಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಈ ಯೋಗವನ್ನು ಲಾಭ ಆಗ್ಬೇಕಾಗಿದೆ. ಇದು ನಮ್ಮ ಸಾಫ್ಟ್ ಪವರ್ ಆಗಿ ಅದನ್ನ ಬಳಸಬೇಕಾಗಿರೋ ದೃಷ್ಟಿಯಲ್ಲಿ ಪ್ರಧಾನಮಂತ್ರಿ ಅವರು ಈ ಒಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಾಗೂ ಯು ಎನ್ ಮಟ್ಟದಲ್ಲೂ ಕೂಡ ಇದು ಗುರುತಿಸಲಾಗಿರ್ತಕ್ಕಂಥದ್ದು ಎಲ್ಲರಿಗೂ ಹೆಮ್ಮೆಯ ವಿಚಾರ, ಸಮಸ್ತ ಭಾರತೀಯರಿಗೆ ಇದು ಹೆಮ್ಮೆಯ ವಿಚಾರ. ಇದು ನಮ್ಮ ಸಾಫ್ಟ್ ಪವರ್ ಆಗಿ ಇಡೀ ವಿಶ್ವವನ್ನು, ವಿಶ್ವದ ಲಾಭಕ್ಕಾಗಿ ಈ ಒಂದು ಒಳ್ಳೆ ಪದ್ಧತಿಯನ್ನು ಎಲ್ಲರೂ ಕೂಡ ಮುಂದುವರಿತಾ ಇದ್ದಾರೆ. ಎಲ್ಲರಿಗೂ ಕೂಡ ಬಹಳ ಸಂತೋಷವಾದಂತಹ ವಿಚಾರ. ಎಲ್ಲ ಉಪಸ್ಥಿತರಿರುವ ಎಲ್ಲ ನಾಗರಿಕರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ, ಇದೇನೆ ತಮ್ಮ ಮಾನಸಿಕ, ದೈಹಿಕ ಮತ್ತು ಆಧ್ಯಾತ್ಮಿಕ ಒಂದು ಜೀವನವನ್ನು ಅದರ ಲಾಭಕ್ಕಾಗಿ ಈ ಯೋಗವನ್ನು ಬಳಸಬೇಕಾಗಿದೆ. ಇದರ ಒಂದು ಪದ್ಧತಿ ತಾವೇ ಒಂದು ಪ್ರಾರಂಭ ಮಾಡೋ ಮೂಲಕ ಎಷ್ಟೋ ಸಕಾರಾತ್ಮಕವಾದಂತಹ ಒಂದು ಕೆಲಸ ಆಗುತ್ತೆ, ಸಕಾರಾತ್ಮಕವಾದಂತಹ ಬೆಳವಣಿಗೆಗಳು ನೀವು ನೋಡ್ಬೋದು. ಅದಕ್ಕಾಗಿ ನಾವೆಲ್ಲರೂ ಈ ಪದ್ಧತಿಯನ್ನು ನಾವು ನಮ್ಮ ಜೀವನದಲ್ಲಿ ನಾವು ಅನುಸರಿಸಬೇಕಾಗಿದೆ. ಇದರ ಮೂಲಕ ಒಂದು ಆರೋಗ್ಯಕರ ಸಮಾಜ, ಒಂದು ಆಧ್ಯಾತ್ಮಿಕ ಸಮಾಜ, ಒಂದು ಆದರ್ಶಪೂರ್ವಕವಾದಂತಹ ಸಮಾಜ ನಿರ್ಮಾಣ ಮಾಡಬಹುದು. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಮುಂದುವರಿಯೋಣ ಅಂತ ಹೇಳ್ತಾ, ಈ ವೇದಿಕೆಯನ್ನು ಜಾಸ್ತಿ ಮಾತಾಡುವಂಥದ್ದು ಅವಕಾಶ ಅಲ್ಲ. ನಾವು ಬಂದಿರೋದೆಲ್ಲ.